ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರಿಗೆ ನ್ಯಾಯಪರ ಹೋರಾಟಗಾರಿಗೆ ನಮಸ್ತೆ ನಾನಿವತ್ತು ವಿಜಯ್ ಕುಮಾರ್ ಅಂದರೆ ಈ ಹಿಂದೆ ಆಯ್ ಕರ್ನಾಡು ಎಂಬ ಒಂದು ಯೂಟ್ಯೂಬ್ ಮುಖಾಂತರವಾಗಿ ಒಂದಿಷ್ಟು ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಕೊಲೆ ದರೋಡೆ ಭೂ ವಿಷಯದಲ್ಲಿ ಜನರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು ಆ ನಂತರ ಅದನ್ನು ಕೋರ್ಟ್ ಮುಖಾಂತರ ಸ್ಟೇ ತಂದು ಅದನ್ನು ಬಂದ್ ಮಾಡಿದ್ದಾರೆ ಅವರಿಗೇನೋ ಅವರೇನೋ ಒಂದು ಹೊಟ್ಟೆಪಾಡಿಗೆ ಬದುಕ್ತಾಯಿದ್ರು ಅದಕ್ಕೂ ಕಲ್ಲಾಕೋ ಕೆಲಸವನ್ನು ಆ ಪ್ರಭಾವಿ ವ್ಯಕ್ತಿಗಳು ಯಾರು ಈ ದೇ ಅವರ ವಿಷಯವನ್ನು ಹೊರಗೆ ಪ್ರಸ್ತಾಪನೆ ಮಾಡಿಸ್ತಾ ಇದ್ದೀವಿ ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಬಂದ್ ಮಾಡುವ ಕೆಲಸನೂ ಮಾಡಿರ್ತಾರೆ ಈ ನಮ್ಮ ಎಸ್ ಐ ಟಿ ತನಿಖೆ ನಡೀತಿರೋ ಸಂದರ್ಭದಲ್ಲಿ ಸುಜಾತ ಮೇಡಮ್ ಅವರು ಅನನ್ಯಾ ಭಟ್ ಅವರ ತಾಯಿ ಅಂತೇಳಿ ಅನನ್ಯ ಭಟ್ಟು ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ ಹೇಳಿಟ್ಟು ನಮಗೆ ಚಲ್ಲನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಅದರ ಸತ್ಯಾಸದ ಘಟನೆ ನಾನು ಈ ಹಿಂದೆಯೂ ಹೇಳಿದೆ ಕೆಲವೊಂದು ಮಾಧ್ಯಮದಲ್ಲಿ ನೋಡಿ ಆ ಸುಜಾತ ಭಟ್ ಅವರ ವಿಷಯ ಬ ಪ್ರಸ್ತಾಪನೆ ಮಾಡ್ತಾ ಇದ್ದಾರೆ ನೀವು ಹೋಗಿ ಅವರ ಮನೆಗೆ ಹೋಗಿ ಅವರನ್ನು ಕೂರಿಸಿ ಅವ್ರದ್ದು ಏನಿದೆ ಎಂಬುದನ್ನು ಯಾವ ರೀತಿಯಲ್ಲಿ ಜಯಂತು ಅವರಿಗೆ ಪರಿಚಯ ಆಗಿರೋದು ಎಂಬುದು ತಿಳಿಸಿ ಅಂತ ಹೇಳಿದೆ ಒಂದು ಎರಡು ಸರಿ ಹೋದರು ಹೋಗಿ ಹೋದ್ರೂ ಅವರು ಸಿಗಲಿಲ್ಲ ಆ ನಂತರ ಫೋನೇನು ತ ಇಲ್ಲ ಅಂತ ಹೇಳಿದ್ರು ಅವು ಇವತ್ತು ಅವ್ರು ಕೆಲವೊಂದು ಮಾಧ್ಯಮದಲ್ಲಿ ಕೊತ್ತು ಅವ್ರು ಒಂದೊಂದು ವಿಷಯವನ್ನು ದಿನಾಲು ಜನರ ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಅವರನ್ನು ಕರೆಸಿ ಎಲ್ಲರಿಗೂ ಏನಾಗಿದೆ ಎಂಬುದು ತಿಳಿಸ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ ಸರ್ ಇವಾಗ ತಾವು ನನಗೆ ಆಗಿ ಎರಡು ವರ್ಷ ಆಗ್ತಾ ಇದೆ ಹೌದು ಹೌದು ಸರ್ ಎಷ್ಟೋ ವಿಡಿಯೋಗಳನ್ನು ಮಾಡಿ ಜಾಲತಾಣ ಹಾಕಿದ್ದೀರಾ ಹೌದು ಸುಜಾತ ಮೇಲೆ ಪರಿಚಯ ಆಗಿರೋದು ಯಾವಾಗ ತಿಳಿಸಿ ನನಗೆ ಈಗ ಸರ್ ಈಗ ನನಗೆ ನಾನು ಎರಡು ಸಾವಿರದ ನಾಲ್ಕು ಏಪ್ರಿಲ್ ಹದಿನೈದನೇ ತಾರೀಕು ನಾನು ಮೈಸೂರಲ್ಲಿದ್ದೆ ಅವತ್ತು ಮೈಸೂರಲ್ಲಿದ್ದಾಗ ನನಗೊಂದು ಫೋನ್ ಕಾಲ್ ಬರುತ್ತೆ ನಾನು ಮೈಸೂರಿಗೆ ಅದೇ ನನ್ನ ಯೂಟ್ಯೂಬ್ ಚಾನೆಲ್ದ ಒಂದು ಇಂಟರ್ವ್ಯೂಗೋಸ್ಕರ ನಾನು ಹೋಗಿದ್ದೆ ಅಲ್ಲಿ ನಾನು ಇಂಟ್ರ್ಯೂ ಮಾಡ್ತಾ ಇದ್ದಾಗ ಮಧ್ಯಾಹ್ನ ಒಂದೂವರೆ ಒಂದು ಇರ್ಬೋದು ಒಂದು ಕಾಲ್ ಬರುತ್ತೆ ನನಗೆ ನಾನು ಇಂಟ್ರ್ಯೂಲ್ ಇದ್ದಾಗೀಗ ಇರೋದಕ್ಕೋಸ್ಕರ ಕಟ್ ಮಾಡ್ತೀನಿ ಕಾಲ್ನ ಪದೇ ಪದೇ ಕಾಲ್ ಮಾಡ್ತಾರೆ ಎರಡು ಮೂರು ಸಾರಿ ಕಾಲ್ ಮಾಡ್ತಾರೆ ಸರಿ ಏನೋ ಇರ್ಬೋದು ಯಾರ ಯಾವುದೋ ಅನ್ನೋನ್ ನಂಬರು ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಫೋನ್ ರಿಸೀವ್ ಮಾಡ್ತೀನಿ ಫೋನ್ ರಿಸೀವ್ ಮಾಡಿದಾಗ ಈ ಕಡೆಯಿಂದ ಮಾತಾಡಿದ ಲೇಡಿ ಮಾತಾಡ್ತಾರೆ ಯಾರು ಅಂತ ಕೇಳಿದ್ರೆ ನಾನು ಸುಜಾತ ಭಟ್ ಅಂತ ನಿಮ್ಮಲ್ಲಿ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ ಸರಿ ಏನು ಮೇಡಮ್ ಏನು ವಿಚಾರ ಅಂತ ಕೇಳಿದ್ರೆ ಇಲ್ಲ ಧರ್ಮಸ್ಥಳದ ವಿಚಾರ ನೋಡಿ ನಾನು ಕೆಲವೆಲ್ಲ ಮಾತಾಡಬೇಕು ಅಂತ ಹೇಳ್ತಾರೆ ಸರಿ ಮೇಡಮ್ ನನ್ನ ನಂಬರ್ ಯಾರು ಕೊಟ್ಟರು ನಿಮಗೆ ಅಂತ ಕೇಳಿದೆ ಯಾಕಂದ್ರೆ ನನ್ನ ನಂಬರು ಆ ರೀತಿ ಯಾರಿಗೂ ಸಿಕ್ಕಿರಲಿಲ್ಲ ಅವಾಗ ಎಲ್ಲಿ ಸಿಕ್ತು ನನ್ನ ನಂಬರ್ ಎಲ್ಲಿ ಸಿಕ್ತು ಅಂತ ಕೇಳಿದಾಗ ಸರ್ ನಾನು ಸೌಜನ್ಯ ನ್ಯಾಯಪರ ಹೋರಾಟದ ಎಲ್ಲ ವಿಡಿಯೋಗಳನ್ನು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೀನಿ ನಾನು ಸೊ ನಿಮ್ಮ ಚಾನಲ್ ನೋಡಿದಾಗ ಹಾಯ್ ಕರ್ನಾಟಕ ಚಾನಲ್ ನಾನು ನೋಡಿದಾಗ ಕೆಳಗಡೆ ನಿಮ್ಮ ನಂಬರ್ ಅಲ್ಲಿ ಹೋಗ್ತಾ ಇತ್ತು ಜಾಹೀರಾತುಗಾಗಿ ಸಂಪರ್ಕಿಸಿ ಅಂತ ಬರ್ತಾಯಿತ್ತು ಸೊ ಅದ್ರ ಅದನ್ನ ನೋಡಿಬಿಟ್ಟು ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ ಅಂತ ಹೇಳಿದ್ರು ಸರಿ ಆಯಿತು ಯಾವಾಗ ಬರಬೇಕು ಅಂತ ಕೇಳಿದೆ ನಾಳೆ ಇವತ್ತೇ ಬನ್ನಿ ಅಂದರೆ ಇಲ್ಲ ನಾನು ಮೈಸೂರಲ್ಲಿ ಇದ್ದೀನಿ ನಾಳೆ ಬರ್ತೀನಿ ಅಂತ ಹೇಳಿದೆ ಲೊಕೇಶನ್ ಕಳಿಸಿ ಅಂದೆ ಹ್ಞೂ ನಾನು ಹೋಗ್ಬೇಕಲ್ಲ ಬೆಂಗಳೂರಲ್ಲಿ ಅಡ್ರೆಸ್ ಹುಡ್ಕೊಂಡು ಹೌದು ಇಲ್ಲ ಲೊಕೇಶನ್ ಏನು ಕಳ್ಸಲ್ಲ ನೀವು ಒಂದು ಕೆಲಸ ಮಾಡಿ ಬನ್ಶಂಕಿರಿ ಪದ್ಮನಾಭನಗರ ಬಂದುಬಿಟ್ಟು ದೇವೇಗೌಡ ಪೆಟ್ರೋಲ್ ಹತ್ರ ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ನನಗೆ ಕಾಲ್ ಮಾಡಿ ಅಲ್ಲೊಂದು ತಿಂಡಿ ಮನೆ ಅಂತ ಯಾವ್ದೊಂದು ಹೋಟೆಲ್ ಇದೆ ಅಲ್ಲಿ ಬಂದು ಕಾಲ್ ಮಾಡಿ ಅಂತ ಹೇಳಿದ್ರು ಸರಿ ನೆಕ್ಸ್ಟ್ ಡೇ ನಾನು ಏಪ್ರಿಲ್ ಹದಿನಾರನೇ ತಾರೀಕು ನಾನು ಹೋದೆ ಹನ್ನೊಂದು ಗಂಟೆಗೆ ಹೋದೆ ಬೆಳಗ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋಗ್ಬಿಟ್ಟು ಅಲ್ಲಿ ಕಾಲ್ ಮಾಡಿದೆ ಕಾಲ್ ಮಾಡಿದಾಗ ಅವರು ಡೈರೆಕ್ಷನ್ ಕೊಟ್ಟರು ನನಗೆ ಹಿಂಗೆ ಬನ್ನಿ ಹಿಂಗೆ ಬನ್ನಿ ಅಂತ ಅಲ್ಲಿ ಲೆಫ್ಟ್ ತಗೊಂಡ್ ಬನ್ನಿ ಸ್ವಲ್ಪ ಮುಂದಕ್ಕೆ ಬಂದ್ರೆ ಎರಡನೇ ಕ್ರಾಸ್ ಲೆಫ್ಟ್ ತಗೊಳ್ಳಿ ರೈಟ್ ತಗೊಳ್ಳಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ಆ ಬಿಲ್ಡಿಂಗ್ ಹೆಸರು ಹೇಳಿದ್ರು ಯಾವುದು ಸುಜಾತ ರೆಸಿಡೆನ್ಸಿ ಹೇಳಿದ್ರು ಹ್ಮ್ ಒಂದು ರೆಸಿಡೆನ್ಸಿ ಹೇಳಿದ್ರು ಆ ರೆಸಿಡೆನ್ಸಿನಲ್ಲಿ ಅವರು ಹೊರಗಡೆ ಬಂದಿಲ್ಲ ಅವ್ರ ಮನೆ ಒಳಗಡೆ ಕೂತ್ಕೊಂಡು ನನಗೆ ಹೇಳಿದ್ರು ಡೈರೆಕ್ಷನ್ ಸೆಕೆಂಡ್ ಫ್ಲೋರ್ ಬನ್ನಿ ಅಲ್ಲಿ ಮನೆ ಅಲ್ಲಿ ನಾನು ಇದ್ದೀನಿ ಅಂದ್ಬಿಟ್ಟು ಅಲ್ಲಿ ನಾನು ಹೋದೆ ಅವ್ರ ಮನೆ ನಂಬರ್ ಅಲ್ಲಿ ಹೋದೆ ಡೋರ್ ನಾಕ್ ಮಾಡಿದೆ ತೆಗೆದ್ರು ಮನೆ ಒಳಗಡೆ ಇದ್ರು ಕೂತ್ಕೊಂಡು ಮಾತಾಡಿದೆ ನಾನು ಪರಿಚಯ ಆಯ್ತು ಕೂತ್ಕೊಂಡು ಮಾತಾಡಿದೆ ಹೇಳಿ ಮೇಡಮ್ ಏನು ನಿಮ್ಮದು ಪ್ರಾಬ್ಲಮ್ ಏನು ಅಂತ ಕೇಳಿದೆ ಕೇಳಿದಾಗ ಅವ್ರು ಹೇಳಿದ್ರು ನಂದು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದವ್ರು ನನ್ನ ಆಸ್ತಿನ ಲಪ್ಟಾಯಿಸಿದ್ದಾರೆ ಎಲ್ಲಿ ಅಂತ ಕೇಳಿದೆ ಮಣಿಪಾಲ್ ಹತ್ರ ಅಂತ ಒಂದು ಊರಿದೆ ಆ ಊರಲ್ಲಿ ನಂದು ಜಮೀನಿತ್ತು ಪಿತ್ರಾರ್ಜಿತ ಆಸ್ತಿ ಅದು ನನಗೆ ಬರಬೇಕಾಗಿರೋದು ಆ ಆಸ್ತಿನ ನನಗೆ ಗೊತ್ತಿಲ್ದಂಗೆ ಮೋಸ ಮಾಡ್ಬಿಟ್ಟು ನನ್ಗಿಂದ ಇದು ಮಾಡಿದ್ದಾರೆ ಫಸ್ಟ್ ಹೇಳ್ತಾರೆ ಅವರು ನನ್ನ ನಮ್ಮ ಫ್ಯಾಮಿಲಿ ಅವರು ದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ ನನಗೆ ಪಿತ್ರಾರ್ಜಿತ ಆಸ್ತಿ ಅದು ನನಗೂ ಅದರಲ್ಲಿ ಪಾಲ್ ಬರಬೇಕು ನನ್ನ ಸಿಗ್ನೇಚರ್ ಇಲ್ದೇ ಮಾಡಿದ್ದಾರೆ ಅಂತ ಡಿಟೇಲ್ ವಿಡಿಯೋದಲ್ಲೂ ಇದೆ ಅದು ನನಗೆ ಫಸ್ಟ್ ಅವರು ಕರ್ಸ್ಕೊಂಡಾಗ ಅನನ್ಯ ಪಟ್ಟು ವಿಚಾರ ಹೇಳಿಲ್ಲ ಅಂದ್ರೆ ಕರ್ಸ್ಕೊಂಡು ದಿವಸನೇ ಹೇಳಿದ್ರು ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋ ಮಾಡಕ್ ಶುರು ಮಾಡಿದಾಗ ಅವರು ಸ್ಟಾರ್ಟಿಂಗಲ್ಲಿ ನನಗೆ ಹೇಳಿದ್ದು ಬರೀ ಕದ ಆಸ್ತಿ ವಿಚಾರ ಮಾತ್ರ ಹೇಳಿದ್ರು ಆಮೇಲೆ ಈ ವಿಚಾರ ಕಂಪ್ಲೀಟ್ ಆದ್ಮೇಲೆ ಅನನ್ಯ ಭಟ್ ವಿಚಾರಕ್ಕೆ ಬಂದ್ರು ಅನನ್ಯ ಭಟ್ ವಿಚಾರಕ್ಕೆ ಬಂದಾಗ ಹೇಳಿದ್ರು ಹಿಂಗೆ ಹಿಂಗೆ ಮಣಿಪಾಲದಲ್ಲಿ ಎಂಬಿ ಬಿ ಎಸ್ ಓದ್ತಾ ಇದ್ಲು ಧರ್ಮಸ್ಥಳಕ್ಕೆ ಫ್ರೆಂಡ್ಸ್ ಜೊತೆ ಬಂದಾಗ ಕಾಣೆ ಆಗಿಲ್ಲ ಅಲ್ಲಿಂದ ಅಂತ ಹೇಳಿದ್ರು ಹೆಂಗೆ ಕಾಣೆ ಆಗಲು ಏನು ಅಂತ ಕೇಳಿದಾಗ ಅಲ್ಲಿ ಹೆಂಗೆ ಕಾಣೆಯಾಗ್ಲು ಗೊತ್ತಿಲ್ಲ ನಾನು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ ನಾನು ನನಗೆ ಅವರ ಫ್ರೆಂಡ್ ಯಾರು ಫೋನ್ ಮಾಡಿ ಹೇಳಿದರು ಹೇಳಿದಾಗ ನಾನು ಅಲ್ಲಿಂದ ಬರೋಕೆ ಎರಡು ಮೂರು ದಿವಸ ಆಯಿತು ಕೋಲ್ಕತ್ತಾದಿಂದ ಟ್ರೈನಲ್ಲಿ ಬರೋಕ್ಕೆ ಇಲ್ಲಿ ಬಂದು ನೋಡಿದಾಗ ಏನೂ ಇಲ್ಲ ನನಗೆ ಡೆಡ್ ಬಾಡಿನೂ ಸಿಕ್ಕಿಲ್ಲ ಅಂದರೆ ಧರ್ಮಸ್ಥಳದಲ್ಲಿ ಅನನ್ಯ ಭಟ್ಟನ ರೇಪ್ ಮಾಡಿ ಮರ್ಡ್ರ್ ಮಾಡಿದ್ದಾರೆ ನನಗೆ ಬಾಡಿನೂ ಸಿಕ್ಕಿಲ್ಲ ಅಂತ ಒಂದು ನನ್ನ ಮೇಲೆ ಇದು ಮಾಡಿದರು ಕಂಪ್ಲೇಂಟ್ ಮಾಡಿದರು ಅವರು ನನಗೆ ಹೇಳಿದರು ಹೆಂಗೆ ಅಂತ ಇದು ಏನು ಇದಕ್ಕೆ ಏನು ಆಧಾರ ಪ್ರೂಫ್ ಏನಿದೆ ಅಂತ ಕೇಳಿದ್ರೆ ಅವರು ಪ್ರೂಫ್ ಏನಿಲ್ಲ ನನ್ನ ಹತ್ರ ಬಟ್ ಅಲ್ಲೇ ಆಗಿರೋದು ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಇದಕ್ಕೆಲ್ಲಾ ಕಾರಣನು ಹರ್ಷೇಂದ್ರ ಜೈನ್ ಅಂತ ಹೇಳಿದ್ರು ಅದನ್ನ ಉಲ್ಲೇಖ ಮಾಡಿರೋದು ಅದು ಇಲ್ಲೇ ಇದರಲ್ಲಿ ಆ ವಿಡಿಯೋದಲ್ಲೇ ಇದೆ ಆ ವಿಡಿಯೋ ನೀವು ನೋಡಬಹುದು ನಿಮ್ಗೆ ಗೊತ್ತಾಗುತ್ತೆ ಅದು ಸೊ ಅದಾದ್ಮೇಲೆ ನಾನು ಕೇಳಿದೆ ಸರಿ ಆಯ್ತು ಈಗ ಆಮೇಲೆ ಅದ್ರ ಇದನ್ನ ಹೇಳಿದ್ರು ನಾನು ನ್ಯಾಯ ಕೇಳಕ್ಕೆ ಅಂತ ಹೋದಾಗ ನನ್ಗೆ ಅಲ್ಲಿ ಹೊಡೆದ್ರು ನನ್ನ ಹೊಡೆದ್ಬಿಟ್ಟು ಇಲ್ಲಿ ಒಂದು ಸ್ಟಿಚ್ ತೋರಿಸಿದ್ರು ಇಲ್ಲಿ ಹೌದು ಇಲ್ಲಿ ನಾನು ಅನ್ಕಾನ್ಷಿಯಸ್ ಆಗಿ ನಾನು ಕೋಮಾಗ್ ಹೋದೆ ನಾನು ಮೂರು ತಿಂಗಳು ಕೋಮದಲ್ಲಿದೆ ನನ್ನನ್ನು ಯಾರು ತಂದು ಇಲ್ಲಿ ಅಡಿಗೆ ಹಾಸ್ಪಿಟಲ್ ಎಲ್ಲ ಹಾಕಿದಾರೆ ಬನ್ಶಂಕರಿನಲ್ಲಿ ಕೋಮದಿಂದ ಬಂದು ಇದು ಮಾಡಿದಾಗ ನನಗೆ ಏನೂ ಇಲ್ಲ ಎಲ್ಲ ನನ್ನ ಸುರಕಲಲ್ಲಿ ಒಂದು ಮನೆ ಇತ್ತು ಅದನ್ನ ಸುಟ್ಟಾಕಿದ್ರು ಅಲ್ಲಿ ಡಾಕ್ಯುಮೆಂಟ್ಸ್ ಗಳೆಲ್ಲ ಸುಟ್ಟೋಯ್ತು ಎಲ್ಲಾನು ಇಲ್ಲದಾನು ಕಳ್ಕೊಂಡೆ ನಾನು ನಾನು ಏನೂ ಇಲ್ಲ ಬೋ ಅನಾಥ ಆಗಿಬಿಟ್ಟೆ ನಾನು ಮಗಳೂ ಇಲ್ಲ ಯಾರೂ ಇಲ್ಲ ಎಲ್ಲ ನ್ಯಾಯೂ ಸಿಕ್ಕಿಲ್ಲ ನನಗೆ ನನ್ಗೆ ನಿಮ್ಮಿಂದಾಗಿ ಆದರೂ ಒಂದು ಅಲ್ಲಿ ನೀವು ಪ್ರಸಾರ ಮಾಡಿದ್ರೆ ಒಂದು ನ್ಯಾಯ ಸಿಗಬಹುದು ಅಂತ ಒಂದು ವಿಚಾರಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳೋದು ಸೊ ಇಲ್ಲಿ ಏನ್ ಮೈನ್ ಏನು ಅಂದ್ರೆ ನಾನಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಅವ್ರಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದು ಇನ್ನೊಂದು ವಿಚಾರ ಅವರು ಈಗ ಈ ಧರ್ಮಸ್ಥಳದ ವಿಚಾರ ಮತ್ತೆ ಮುನ್ನೆಲೆ ಬಂದಾಗ ಅವರು ಈ ಇದೆಲ್ಲ ಈ ತಲೆಬ್ರುಡೆ ಇದೆಲ್ಲ ವಿಚಾರ ಎಲ್ಲ ಮುಂದೆ ಬಂದಾಗ ಅವರು ಒಂದೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಒಂದೊಂದು ಕೆಲವೊಂದು ಚಾನಲ್ ಅಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹಾಯ್ ಕರುನಾಡು ಚಾನಲ್ ಅವರು ಬಂದ್ಬಿಟ್ಟು ವಿಜಯಕುಮಾರ್ ಅವರೇ ಬಂದ್ಬಿಟ್ಟು ನಂಗೆ ಹಿಂಗ್ ಹೇಳ್ಬೇಕು ಅಂತ ಹೇಳಿ ಕೊಟ್ರು ಅಂತ ಹೇಳ್ತಾರೆ ಆಯ್ತಾ ಆಮೇಲೆ ಇನ್ನೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ ಯಾರೋ ಕೋರ್ಟ್ ಹೈಕೋರ್ಟ್ ಬೆಂಗಳೂರು ಹೈಕೋರ್ಟ್ ಅಲ್ಲಿ ನನಗೆ ಶಿವಶಂಕರ್ ಅನ್ನೋ ವ್ಯಕ್ತಿ ಪರಿಚಯ ಆಯಿತು ಅವರು ನನಗೆ ಹೈಕೋರ್ಟ್ ನೋಡವ್ರ ನಂಬರ್ ಕೊಟ್ರು ಅಂತ ಹೇಳ್ತಾರೆ ನನಗೆ ಫಸ್ಟ್ ಅವರು ಹೇಳಿದ್ದು ನಿಮ್ ಚಾನಲ್ ನಂಬರ್ ಸ್ಕ್ರೋಲಿಂಗ್ ಬರ್ತಾ ಇತ್ತು ಅದನ್ನ ನೋಡ್ಬಿಟ್ಟು ಇದು ಮಾಡಿದ್ದು ಅಂತ ಹೇಳಿದ್ರು ಇಲ್ಲಿ ಉಲ್ಟಾ ಹೊಡೆದ್ರು ಹೈಕೋರ್ಟ್ ಹತ್ರ ಶಿವಶಂಕರ್ ಅಂತ ಪರಿಚಯ ಆಯ್ತು ಅವರು ಹೈಕೋರ್ಟ್ ನೋಡೋ ನಂಬರ್ ಕೊಟ್ಟರು ನನಗೆ ಅದು ಇನ್ನೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳಿದ್ರು ಅವರು ಇವ್ರ ಹತ್ರ ಹೋಗಿ ನೀವು ನಿಮ್ಮ ವೀಡಿಯೋ ಮಾಡ್ತಾರ ಅವರು ಆಮೇಲೆ ವಿಡಿಯೋ ಮಾಡಿದಾಗ ಬರೀ ಆಸ್ತಿ ವಿಚಾರ ಮಾತ್ರ ಹೇಳ್ಬೇಡಿ ನಾನನ್ಯ ಭಟ್ ಅಂತ ಮಗಳಿದ್ಲು ಅವಳು ಕಾಣೆ ಆದ್ಲು ಅಂತ ಹೇಳಿ ಅಂತ ಶಿವಶಂಕರ್ ಅವ್ರು ಹೇಳ್ಕೊಟ್ರು ಅಂತ ಹೇಳಿದ್ದಾರೆ ಸರಿನಾ ನೋಡಿರ್ಬೋದು ವಿಡಿಯೋನಾಗ ಇದು ಏನಕ್ಕೆ ಈ ಸುಜಾತ ಭಟ್ ಅನ್ನು ಈ ಮಹಿಳೆ ವಯಸ್ಸಾಗಿದೆ ಪಾಪ ನಾವು ಮರ್ಯಾದೆ ಕೊಡ್ಬೇಕು ಏನಕ್ಕೆ ಒಂದೊಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಒಂದೊಂದು ರೀತಿ ಮಾತಾಡ್ತಾ ಇದ್ದಾರೆ ಈ ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ನನಗೆ ಗೊತ್ತು ಅಂತ ಹೇಳಿದ್ದಾರೆ ಒಂದು ಚಾನೆಲ್ ಅಲ್ಲಿ ನನಗೆ ಯಾರು ಅಂತಾನೆ ಗೊತ್ತಿಲ್ಲ ಶಿವಶಂಕರ್ ಅನ್ನೋದು ಕೇಳಿದೆ ನಿಮಗೆ ಹೌದು ಅದು ಯಾರು ಯಾರಂತ ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ಅಂತ ನನಗೆ ಈವರೆಗೂ ಗೊತ್ತಿಲ್ಲ ನನ್ನನ್ನು ಯಾರು ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ಭೇಟಿನೂ ಮಾಡಿಲ್ಲ ನನ್ನ ಸೊ ಈಗ ಮೊನ್ನೊಂದು ಚಾನಲ್ ನಲ್ಲಿ ಕೂತ್ಕೊಂಡು ಇದೇ ಸುಜಾತ ಪಟ್ಟ ಹೇಳಿದ್ದಾರೆ ಶಿವಶಂಕರ್ ಅವರು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಅವ್ರು ಸತ್ತು ಹೋಗಿದ್ದಾರೆ ಹೌದು ಅದ್ರ ಆರೋಪಿಗಳೆಲ್ಲ ಸತ್ತ ಹೋಗೋದಂದ್ರೆ ಅದೇನದು ಆರೋಪ ಬಂದ ತಕ್ಷಣ ಸತ್ತು ಹೋಗ್ತಾರೆ ಕಾಣೆ ಹಾಕ್ತಾರೆ ಅಂದ್ರೆ ಅದೇ ಅಷ್ಟ್ ಬೇಗ ಹೆಂಗಿದಾಗ್ತಾರೆ ಅದು ಅದಕ್ಕೊಂದು ಇದೇ ಇಲ್ವಾಂಗಾರೆ ಒಂದು ಅರ್ಥನೇ ಇಲ್ವಾಂಗಾರೆ ಆರೋಪ ಮಾಡೋದವ್ರು ಕಾಣೆ ಆಗ್ತಾರೆ ಅಂದ್ರೆ ನನ್ಗೆ ನಾನು ಈಗ ನೋಡಿ ನನ್ನ ನನ್ನ ಫೋನ್ ನ ಬ್ಲಾಕ್ ಮಾಡಿದ್ದಾರೆ ಸುಜಾ ಸುಜಾತ ನಾನು ಫೋನ್ ಮಾಡಿದರೆ ಬ್ಲಾಕ್ ಬ್ಲಾಕ್ ಗೆ ಹಾಕಿದ್ದಾರೆ ಏನಕ್ಕೆ ಹಾಕಿದ್ದಾರೆ ಇಷ್ಟೆಲ್ಲ ಆರೋಪ ಮಾಡಿಬಿಟ್ಟು ಬ್ಲಾಕ್ ಲಿಸ್ಟ್ ಗೆ ಏನಕ್ಕೆ ಮಾತಾಡ್ಬೋದಲ್ಲ ಮಾತಾಡಬಹುದನ್ನು ನನ್ನಲ್ಲಿ ಡೈರೆಕ್ಟ್ ಆಗಿ ಮಾತಾಡಬಹುದಲ್ಲ ಸರ್ ಇದೊಂದು ವಿಡಿಯೋದಲ್ಲಿ ಏನ್ ಹೇಳ್ತಾರೆ ಗೊತ್ತಾ ಗಿರೀಶ್ ಮಠಣ ಅವರು ಹರ್ಷೇಂದ್ರ ಇದು ಇದನ್ನ ಕಂಪ್ಲೇಂಟ್ ಅಲ್ಲಿ ಹರ್ಷೇಂದ್ರ ಕುಮಾರ್ ನ ಹೆಸರು ಏನಕ್ಕೆ ಸೇರಿಸಿದ್ರಿ ಅಂತ ಕೇಳಿದ್ರೆ ಇರಲಮ್ಮ ನಿನ್ಗೆ ಏನಕ್ಕೆ ಅದಲ್ಲ ಅಂತ ಕೇಳಿದ್ರಂತೆ ಗಿರೀಶ್ ಮಠಣ್ಣ ಅವರು ಹಂಗಾರೆ ನನ್ನ ಚಾನಲ್ ಅಲ್ಲಿ ಕೂತ್ಕೊಂಡು ಇವರು ಹರ್ಷಂದ್ರ ಕುಮಾರ್ ಮೇಲೆ ಏನಕ್ಕೆ ನೇರ ಆರೋಪ ಮಾಡಿದ್ದಾರೆ ಡೈರೆಕ್ಟ್ ಆಗಿ ಹೇಳಿದ್ದಾರೆ ಹರ್ಚಂದ್ರ ಕುಮಾರ್ ಹೆಸರೇ ಹೇಳಿದ್ದಾರೆ ಏನಕ್ಕೆ ಮಾಡಿದ್ದಾರೆ ಅವರೇ ಮಾಡಿರೋದು ಅಂತ ಹೇಳಿದ್ದಾರೆ ಹಂಗಾರೆ ಇಲ್ಲಿ ಏನಕ್ಕೆ ಈ ರೀತಿ ಮಾತಾಡ್ತಾರೆ ಇವ್ರು ಏನಕ್ಕೆ ಪದೇ ಪದೇ ನಾಲ್ಕೇನ ಇದು ಮಾಡ್ತಾರೆ ಏನಕ್ಕೆ ಮಾಡ್ತಾರೆ ಅವರು ಒಂದೇ ನಾಲ್ಗೆ ಇರ್ಬೇಕು ಯಾವಾಗಲೂ ಅದೇ ಪದೇ ಅವರಿಗೆ ನಾನು ಕೇಳಿದೆ ಇವಾಗ ಏನಮ್ಮ ಸ್ವಲ್ಪ ಸತ್ಯ ಹೇಳ ಜನರಿಗೆ ಗೊತ್ತಾಗ್ಲಿ ಮನೆಗೆ ಸಿಕ್ಕಾಕ್ ಎಲ್ಲ ನಮಗೆ ಹೇಳ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಲ್ಲ ಹೇಳ್ಲಿಕ್ಕೆ ಆಗತ್ತ ಎಸ್ ಐ ಟಿ ತನಿಖೆ ಆಗ್ಲಿ ಯಾವ ನಾನು ಹೇಳ್ತೀವಿ ಅಂತ ಆಯ್ತಮ್ಮ ಹೊರಗೆ ಬಂದ್ರೆ ನಾನು ಇದ್ದೆ ಒಂದು ಕಡೆಯಿಂದ ಅವ್ರು ಹೇಳ್ತಾ ಇದ್ ನಂಗೆ ನನ್ನನ್ನು ಹರ್ಷೇಂದ್ರೆ ಅಗತ್ಯನೆ ಅತ್ಯಾಚಾರ ಮಾಡ್ರು ಅಂತ ಹೇಳ್ತಾ ಇದ್ದಾರೆ ಹೌದು ಅದು ನಾನು ಪಬ್ಲಿಕ್ ಆಗ್ತಾ ಅದನ್ನು ಕೇಳ್ತಾ ಇದ್ದಾರೆ ಹೌದು ನಾನೇ ಹೇಳುದಮ್ಮ ನೀ ಯಾರು ಮಂಗಳೂರಲ್ಲಿ ಯಾವ ಹೈಸ್ಕೂಲಲ್ಲಿ ಕಾಲೇಜಲ್ಲಿ ಮಾಡುದು ಹೋಗೋಣ ಬನ್ನಿ ಅಲ್ಲಿ ಯಾರಿಗೆ ಮಾತಾಡಿಸೋಣ ತೆಗೆಯೋಣ ಅಂತ ಆ ಹೊತ್ತು ಹೇಳ್ತಾ ಇದ್ದೆ ಎಂ ಬಿ ಬಿ ಎಸ್ ಯಾವ್ದು ಕೆಎಂ ಸಿ ಎಲ್ಲಿ ಎಜುಕೇಶನ್ ಮಾಡುದು ಅಲ್ಲೂ ಹೋಗೋಣ ಅಂತ ಹೇಳಿದ್ವಿ ಅಲ್ಲ ಹೌದು ಈಗ ನಾನು ಈ ವಿಡಿಯೋ ಮಾಡಿದಾಗ ನಾನು ಅವರಿಗೆ ಕೇಳಿದೆ ನೋಡಿ ಈ ವಿಚಾರನ ಇದು ತುಂಬಾ ಸೆನ್ಸೇಷನಲ್ ವಿಚಾರ ಇದು ಹೌದು ಈ ವಿಚಾರನ ನೀವು ನನ್ನಲ್ಲೇ ಹೇಳೋದು ಮಾತ್ರ ಅಲ್ಲ ನೀವು ಬೇರೆ ಕಡೆ ಎಲ್ಲಿ ಬೇಕಾದ್ರು ಬಂದು ಬಹಿರಂಗ ಹೇಳಕ್ ಇದ್ದೀರಾ ಅಂತ ಕೇಳಿದೀನಿ ನಾನು ನಾನು ಹೇಳ್ತೀನಿ ಎಲ್ಲಿ ಬೇಕಾದ್ರೆ ಹೇಳ್ತೀನಿ ಅಂತ ಹೇಳೋದು ಸರಿ ಆಯ್ತು ಅಂದ್ರೆ ನನಗೆ ಪ್ರೂಫ್ ಕೊಡಿ ಕೊಡಿಯಲ್ಲೆ ಫೋಟೋ ಕೊಡಿ ನಿಮ್ಮ ಮಗಳ ಫೋಟೋ ಕೊಡಿ ಕುಡಿಯಲ್ಲೆ ಫೋಟೋ ಇಲ್ಲ ಸುರತ್ ಕಲ್ಲ ಸುಟ್ಟು ಹೌದು ನಾನು ಒಂದ್ ಕೇಳಿದೆ ಈಗ ಮಣಿಪಾಲದಲ್ಲಿ ಎಂ ಬಿ ಬಿ ಎಸ್ ಹೋಗ್ತಾ ಹೌದು ಕಾಲೇಜ್ ಅಡ್ಮಿಷನ್ ಮಾಡಿದ್ರೆ ಅಡ್ಮಿಷನ್ ಮಾಡ್ಬೇಕಾದ್ರೆ ಫೋಟೋ ಕೊಟ್ಟಿರ್ತಾರಲ್ವಾ ಆ ಫೋಟೋ ತಗೊ ಮನಿ ಅಲ್ಲ ಅದಕ್ಕೆ ತಾನೆ ನಾವು ಕಳ್ಸಿರೋದು ಹೋಗಿ ಮನಿ ತನ್ನಿ ಅಂತ ಹೇಳಿ ಫಸ್ಟ್ ನನ್ಗೆ ಅವಾಗ ಏನ್ ಹೇಳಿದ್ರು ನಾನು ಹೋಗೋಕೆ ದುಡ್ಡಿಲ್ಲ ಇವಾಗ ನಾನು ಹೋಗ್ತೀನಿ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು ಹೌದು ಆಮೇಲೆ ಒಂದ್ ತಿಂಗಳಾದ್ಮೇಲೆ ಒಂದ್ ದಿವಸ ನನಗೆ ಬೆಳ್ತಂಗಡಿಯಿಂದ ಫೋನ್ ಮಾಡಿದ್ರು ನಾನು ಉಜಿರೆ ಗಣೇಶ್ ಶೆಟ್ಟಿ ಅವ್ರ ಹತ್ರ ಫೋಟೋ ಕೊಟ್ಟಿದ್ದೀನಿ ಅವರು ನಿಮಗೆ ಸೆಂಡ್ ಮಾಡ್ತಾರೆ ಅಂತ ಹೇಳಿದ್ರು ನನಗೆ ಫೋಟೋ ಬಂತು ಅದು ಯಾವ್ದೋ ಒಂದು ಮಾಡೆಲ್ ಫೋಟೋ ಈಗ ಮೊನ್ನೆ ಅವರು ಯಾವ್ದೋ ಒಂದು ವಾಸಂತಿ ಯಾರು ತೋರಿಸಿದ್ರಲ್ಲ ಫೋಟೋ ಸಾರಿ ಆ ಫೋಟೋನು ಅಲ್ಲ ಅದು ವಾಸಂತಿ ಫೋಟೋನು ಅಲ್ಲ ಯಾವುದೋ ಒಂದು ಮಾಡೆಲ್ ಫೋಟೋ ತೋರಿಸಿದ್ರು ಆವಾಗ ನನಗೆ ಈ ಅಜ್ಜಿ ಮೇಲೆ ಡೌಟ್ ಪರಕ್ಕೆ ಶುರು ಆಯಿತು ಎಲ್ಲೋ ಇದು ಮಿಸ್ ಹೊಡಿತಾ ಇದೆ ಎಲ್ಲೋ ಸುಳ್ಳು ಹೇಳ್ತಾ ಇದಾರೆ ಬಟ್ ಏನು ಸಾಧನೆ ಮಾಡೋಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ತಾ ಇದಾರೆ ನನಗೂ ಗೊತ್ತಾಗಿಲ್ಲ ನಾನು ಆಮೇಲೆ ಅವರು ವಿಷಯ ಬಿಟ್ಬಿಟ್ಟೆ ಜಾಸ್ತಿ ಆಮೇಲೆ ಕಾಂಟ್ಯಾಕ್ಟ್ ಮಾಡಕ್ಕೆ ಹೋಗಿಲ್ಲ ಅದಾದ್ಮೇಲೆ ನಿಮ್ಮನ್ನ ನಿಮ್ಮನ್ನೊಂದ್ಸರಿ ನಾನು ಹೋದೆ ಅಲ್ಲಿಗೆ ಹೌದು ಏನಕ್ಕೆ ಅಂದರೆ ಅವರು ವಯಸ್ಸಾದವರು ಏನೋ ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ ಬಂದು ಏನೋ ಒಂದು ವಿಚಾರ ನಿಜ ಆದರೆ ಒಂದು ನ್ಯಾಯ ಕೊಡಿಸೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋದೆ ಅಲ್ವಾ ಹೌದು ಅದಾದ ಮೇಲೆ ಏನೇನೋ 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 ಆಯಿತು ಬದಲಾವಣೆಗಳಾಯಿತು ಚೇಂಜಸ್ ಆಯಿತು ಭಾರಿ ಸ್ಫೋಟಕ ಮಾಹಿತಿಗಳು ಸ್ಫೋಟಕ ಮಾಹಿತಿಗಳು ಅಂತೆಲ್ಲ ಬಂತು ಎಲ್ಲ ಮೀಡಿಯಾದವರು ಓಡಿಯೋಕ್ಕೆ ಶುರು ಮಾಡಿದರು ಬಟ್ ಸತ್ಯಾಸತ್ಯತೆ ಇಲ್ಲಿವರೆಗೂ ಆ ಅಜ್ಜಿದು ಇಲ್ಲಿವರೆಗೂ ಬಂದಿಲ್ಲ ಏನು ಅಂತ ಅದು ಒಗಟಾಗೇ ಇದೆ ಅದು ಇದರ ಮಧ್ಯೆಯಲ್ಲಿ ಗಿರೀಶನ್ನು ಯಾವುದೋ ಲೆಟ್ರ್ ಕೊಟ್ಟಿದ್ದಾರೆ ಅಂತೇಳಿ ಲೆಟ್ರ್ ತೋರಿಸ್ತಾ ಇದಾರೆ ಹ್ಞೂ ಅವ್ರು ಡೆಲ್ಲಿಯಿಂದ ಬರುವಾಗ ಫ್ಲೈಟಲ್ಲಿ ಏನೋ ದುಡ್ಡು ಲೆಟ್ರ್ ಕೊಟ್ಟಿದ್ದಾರೆ ಇದನ್ನು ಇರಲಿ ಅಂತ ಏನು ಸ್ವಾಮಿ ಇವರ ಡೆಲ್ಲಿ ಕರಿವಾಗ ಇವ್ರಿಗೆ ಹೇಳ್ಬೋದಲ್ಲ ಇಲ್ಲ ಆ ಥರ ಇಲ್ಲ ವಿಷಯವೇನು ಇಲ್ಲ ಅಂತ ಹೇಳ್ಬೋದಲ್ಲ ಹೇಳ್ಬೋದಿತ್ತಾನೆ ಎಸ್ ಐ ಟಿ ಯಾರು ಇದು ವಕೀಲ ಕರ್ಕೊಂಡು ಹೋದ್ರು ಇಲ್ಲ ಇದಿಲ್ಲ ನಾವು ಸುಳ್ಳು ಹೇಳ್ರು ಅಂತ ಬಿಟ್ಬಿಡ್ಬೋದಿತ್ತಲ್ಲ ಈ ವಿಷಯ ಇತ್ತ ಎನ್ಸಲ್ಲ ಇಷ್ಟೊಂದು ತನಿಖಾ ಈ ಹಂತಕ್ಕೆ ಅಂತ ಗೊತ್ತಿರಲ್ಲ ಅಂತ ಕಾಣಿಸ್ತೇ ಏನೋ ಇವಾಗ ಅವರ ಹೆಸರನ್ನು ಮಿಸ್ಯೂಸ್ ಮಾಡಿ ಕೆಲವರಲ್ಲ ದುಡ್ಡು ಮಾಡ್ತಾ ಆ ಇದ್ ದುಡ್ಡು ಮಾಡ್ಲಿಕ್ಕೆ ಬಂದ್ರು ಅಂತಲೂ ಗೊತ್ತಾಗ್ತಾ ಇಲ್ಲ ಎಲ್ಲರೂ ತನಿಖೆ ಆಗ್ಲಿ ಆಗ್ಲಿ ಇನ್ನಲ್ವಾ ಸಮಯ ಆರೋಪ ಮಾಡೋದಲ್ಲ ಮನೆ ಹೇಳ್ತಾ ಇದ್ರು ಅಭಿ ಅಭಿ ಒಳ್ಳೇವ ಅಂತ ಹೌದು ಒಳ್ಳೆಯವನೇ ಅಲ್ಲಂತ ಹೇಳಲ್ಲ ಅಭಿ ಒಳ್ಳೆಯವ ಬೇರೆ ಯಾರು ಸರಿ ಇಲ್ಲ ಅಂತ ಜಯಂತು ಸರಿ ಇಲ್ಲ ಗಿರೀಶನ್ ಸರಿ ಮುಂಚೆ ನಿಮಗೆ ಯಾಕೆ ಕೆಲಸ ಮಾಡಬಹುದಲ್ಲ ನಾವು ಸರಿಯಲ್ಲ ನಮ್ಮ ಏನಕ್ಕೆ ಬಂದಿರೋದು ನಿಮ್ಮನ್ನ ಕರೆದಿದ್ದೇವೆ ನಾವು ನಾವು ಯಾರನ್ನು ಕರೆದಿಲ್ಲ ಮನ್ನಿ ಅಂತ ಹೇಳಿ ನೀವು ಕಷ್ಟ ಅಂತ ಹೇಳುವಾಗ ಸರಿ ಅದು ಏನಂತ ವಿಷಯ ಅಂತ ಕೇಳೋದು ಹೋಗಿರೋದು ಅಷ್ಟೇ ಹೊರತು ಬೇರೆ ಯಾವುದೇ ರೀತಿಯಲ್ಲೂ ನಾವು ಅದನ್ನು ಅವ್ರನ್ನ ಕರೆಸಿ ಏ ರೀತಿ ಮಾಡಿ ಇದೇ ರೀತಿ ಹೇಳಿ ಅಂತ ನಾವು ಎಲ್ಲೋ ಹೇಳಲಿಕ್ಕೆ ಬಂದವರು ಅಲ್ಲ ಅದ್ ಮೊದಲು ಅರ್ಥ ಮಾಡ್ಕೊಳ್ಳಿ ನೀವು ನಮ್ಗೆ ಅದು ಬೇಕಾಗಿ ಮೀಡಿಯಲ್ಲಿ ಏನೋ ಒಂದು ಇದ್ದೀರಾ ನೀವು ಮಹೇಶ್ ಅಂತ ಹೇಳಿ ಮಹೇಶ್ ಮನೆಗೆ ಏನ್ ಸರಿಯೋ ಅಲ್ಲಿ ದೂರು ಕೊಟ್ಟಾಯ್ತು ದೂರು ನಂತರ ಬಯಂ ದೊಡ್ಡ ಸುದ್ದಿ ಆಗ್ತಾ ಇದೆ ಅವ್ರಿಗೆ ಬೆದರಿಕೆ ಆಗೋದು ತೊಂದರೆ ಆಗಬಹುದು ಅಂತ ಕಲಸಿನ ಹಾಕಿರೋ ಊಟ ಹಾಕಿದ್ದಾರೆ ಅದ ಹೊರತು ಮಹೇಶ್ ಇದು ವಿಷಯ ಗೊತ್ತೇ ಇಲ್ಲ ನೀವೇನ ಯಾವ ಉದ್ದೇಶಕ್ಕೆ ಪಬ್ಲಿಸಿಟಿ ಮಾಡ್ತಾರೆ ಈ ರೀತಿ ಸುಳ್ಳು ಸುದ್ದಿಯನ್ನು ಸುದ್ದಿ ಮಾಡ್ತಾ ಇರೋದು ಈಗ ನೋಡಿ ಈಗ ಒಂದು ಐದು ದಿವಸದಿಂದ ಇನ್ನು ಹೇಳ್ತಾ ಇದ್ದಾರೆ ಮಂಜುನಾಥ ಸ್ವಾಮಿ ಎಲ್ಲ ಕ್ಷಮೆ ಕೇಳಿ ಏನಮ್ಮ ಎಲ್ಲ ಎಲ್ಲವನ್ನೂ ಹೇಳ್ಬೇಕು ಹೌದು ಯಾರು ಯಾರು ಏನೆಲ್ಲ ಬಂದ್ರು ಯಾವ ರೀತಿಯಲ್ಲಿ ಅಂತ ಹೇಳ್ಬೇಕು ಮಾಡಿ ಒಂದು ವಿಡಿಯೋ ಮಾಡಿ ಹಾಕಿ ಸತ್ಯ ಹೇಳ್ಬೇಕು ಸತ್ಯ ಹೇಳ್ಬೇಕು ಸುಳ್ಳು ಹೇಳ್ಬಾರ್ದು ಮಂಜು ಹೇಳ್ಬೇಕು ಆಮೇಲೆ ಈಗ ಮೊನ್ನೆ ಐದ್ ಆರ್ ಒಂದು ಯಾವ್ದೋ ಹಿಂದಿ ಚಾನಲ್ ಅಲ್ಲಿ ಕುತ್ಕೊಂಡು ಹೆಸರು ಬೇಡ ಯಾವ್ದು ಅಂತ ಮಾತಾಡಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ ನನ್ನ ಹೆಸರು ವಿಜಯ್ ಕುಮಾರ್ ಹಾಯ್ ಕರ್ನಾಡ ಚಾನಲ್ ಅಂತ ಹೇಳಿದಾರೆ ಏನಕ್ಕೆ ಹೋದ್ ಕಡೆ ಎಲ್ಲ ಆ ರೀತಿ ಹೇಳ್ಬೋದು ಮೇಲೆ ಆರೋಪ ಮಾಡ್ತಾರ ಅವರು ಏನ್ ನಾನ್ ಕರ್ಸ್ಕೊಂಡ್ನ ಅವ್ರನ್ನ ಅವ್ರಾಗೆ ಬಂದಿತ್ತಾನೆ ಹೌದು ಅವ್ರು ಓದ್ ಕಡೆ ಎಲ್ಲ ಹೇಳ್ತಾರೆ ನಾನಾಗ ಹೋಗಿಲ್ಲ ಅವರಾಗಿ ಬಂದ್ರು ಅಂತಾರೆ ಹೋಗ್ತಾ ಕಡೆ ಕಾಲ್ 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 ಡೀಟೇಲ್ಸ್ ನಮ್ ಹೌದು ತೆಗೀಲಿ ಗೊತ್ತಾಗುತ್ತೆ ಯಾರು ಫೋನ್ ಮಾಡಿರೋದು ಯಾರು ಕರ್ಸ್ಕೊಂಡಿರೋದು ಅಂತ ಗೊತ್ತಾಗುತ್ತೆ ಆಯ್ತಾ ಆಮೇಲೆ ಆ ಚಾನಲ್ ಅವರು ಹಿಂದಿ ಚಾನಲ್ ಅವರು ಅವ್ರು ಏನ್ ಮಾಡಿದ್ದಾರೆ ಅಲ್ಲೂ ಶಿವಶಂಕರ್ ಹೆಸರು ಹೇಳಿದ್ದಾರೆ ಅವ್ರು ಎಡಿಟ್ ಮಾಡಿದ್ದಾರೆ ಕಟ್ ಮಾಡಿದ್ದಾರೆ ಹೆಸರನ್ನ ಏನಕ್ಕೆ ಮಾಡಿದ್ದಾರೆ ಅಂದ್ರೆ ಯಾರು ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ಅಲ್ಲ ಅದೇ ಹುಡುಕ್ತಾರೆ ಇವಾಗ ಅದ ಮೇಲೆ ದೂರದಾಟು ನಾವು ನೀವೊಂದು ಕೊಡಿ ನೀವು ನಾಳೆ ಹೋಗ್ತೀರೇ ಬೇಕು ಯಾಕಂದ್ರೆ ಶಿವಶಂಕರ್ ಅನ್ನೋ ವ್ಯಕ್ತಿನ ಯಾರು ಕ್ರಿಯೇಟ್ ಮಾಡಿರೋದು ನಿಜವಾಗ್ಲೂ ಅವ್ರು ಇದಾರ ಅಥವಾ ಯಾರಾದ್ರೂ ಕ್ರಿಯೇಟ್ ಮಾಡಿದಾರಾ ಅಥವಾ ಈ ಅಜ್ಜಿನೇ ಕ್ರಿಯೇಟ್ ಮಾಡಿದ್ದಾ ಅನ್ನೋದು ಅದು ಹೊರಗಡೆ ಬರ್ಲಿಲ್ಲ ಅಜ್ಜೆ ಕ್ರಿಯೇಟ್ ಮಾಡ್ರು ಅದಕ್ಕೇನೆ ತಾನೇ ಒಂದೊಂದು ಕೂತ್ ಹೇಳ್ತಾ ಇರೋದು ಅವ್ರು ಇದ್ದಾರಂತ ಅವ್ರು ಇಲ್ಲ ಅಂತ ಹೇಳ್ತಾ ಇದಾರೆ ಅದಕ್ಕೆ ಹೇಳ್ತಾ ಇರೋದಲ್ಲ ನಾವೇನಾರು ಸಹ ಏನ ಹೋಗ್ಲಿ ಬಿಡಿ ಏ ಜಾದವರು ಸುಮ್ಮನೆ ಅವರ ನಾವ್ ಏನಕ್ಕೆ ಬೇಕು ಏನ್ ಬೇಕಾರು ಯಾರ ಹೇಳಿ ಯಾರು ಬೇಕಾರು ಹೇಳಿ ನಾವ್ ತಲೆ ಕೆಡಿಸ್ತಾ ಇಲ್ಲ ಸತ್ತಿ ಇವತ್ತಲ್ಲ ನಾಳೆ ಹೊರಗೆ ಬರ್ತೇನೆ ಅಂತ ನಾವಿದ್ರೆ ತಿರುಗಿ ನಮ್ಮ ಮೇಲೆ ತಿರುಗಾ ಗುಮೆ ಕೂರಿಸ್ತಾ ಇದ್ರೆ ಹೌದಲ್ವಾ ನೀವು ಯಾವ ರೀತಿಯಲ್ಲಿ ತೊಂದರೆ ಕೊಟ್ಟಿದೀವಿ ನಾವು ಹೇಳಿ ಏನೋ ಒಂದು ಪ್ಲಾನ್ ಮಾಡಿದೀವ ನಿಮ್ಮ ಕೂತು ಈ ರೀತಿಯಲ್ಲಿ ಹೇಳಿ ಅಂತ ಆದ್ರೆ ಪ್ಲಾನ್ ಮಾಡಿದೀವ ನಾವು ಒಟ್ಟಾಗಿ ಊಟ ಕೊಟ್ಟಿದೀವಿ ತಾನೆ ಅಷ್ಟೇ ತಾನೇ ಮಾಡಿರೋದು ಮಾಡಿಲ್ಲ ನಿಮಗೆ ಒಂದು ವರ್ಷ ಈ ತರ ಹೇಳಿ ಈ ರೀತಿಯಲ್ಲಿ ಹೇಳಿದ್ರೆ ಆಬಹುದಾ ಅಂತ ಹೇಳಿಲ್ಲ ಮತ್ತೆ ದೇವಸ್ಥಾನಕ್ಕೆ ಏನ ಕಲ್ಬಿಸಲಾಗ ಹೇಳ್ತಾ ಇದಾರೆ ಯಾರು ಹೇಳಿ ಯಾರು ಹೇಳ್ಕೊಟ್ಟಿದೀರ ಅದೆಲ್ಲ ನೀವು ಮಾಡಿರೋದು ಹಂಗೆ ನಮ್ಮ ಪ್ರಕಾರವಾಗಿ ನೀವು ನಮ್ಮನ್ನು ಷಡ್ಯಂತ್ರ ಮಾಡ್ಲಿಕ್ಕೆ ಬಂದಿರೋದಾ ಅಂತ ಒಂದು ಡೌಟ್ ಕಾಣಿಸ್ತಾ ಇದೆ ಇವಾಗ ನನ್ನ ಕಾಲಿ ಅವರೇ ಷಡ್ಯ ಮಾಡ್ತಾ ಇರೋದು ಅವರೇ ಕಳಿಸಿಬಿಟ್ಟು ಇಷ್ಟೆಲ್ಲ ಮಾಡಿರೋದು ಅವರೇ ಅಂತ ಕಾಣಿಸುತ್ತೆ ಬೇರೆ ಯಾರು ಅಲ್ಲ ಅಂತ ಕಾಣಿಸ್ತೀ ಈ ಥರ ಒಂದು ಮಾಡಿದ್ರೆ ನಮ್ಮ ಹೆಸರನ್ನ ಕೆಡಿಸಬಹುದು ಅಂತ ಅದೇ ಮಾಡಿರೋದು ಅದಕ್ಕೆ ಇವಾಗ ಎಲ್ಲಿಂದ ಕರೆ ಬರ್ತಾ ಇದೆ ಯಾವ ಕರೆ ನಾವು ಯಾವುದಕ್ಕೂ ಸ್ಪಂದನೆ ಕೊಡ್ತಾ ಇಲ್ಲ ಏನಿದ್ರು ನೀವು ಎಸ್ ಐ ಟಿ ದೂರು ಕೊಡಿ ಹೋಗಿ ಏನಿದು ನಿಮ್ಮ ಹೇಳಿಕೆನ ಅಲ್ಲಿ ಕೊಡಿ ನಮಗೆ ಬೇಕಂತ ಇಲ್ಲ ಇನ್ನು ಏನಿದ್ರು ನಮ್ಮ ಹೋರಾಟ ನಾವು ಮುಂದುವರಿಸ್ತಾ ಇರ್ತೀವಿ ಹೋರಾಟ ಮಾಡ್ತಾನೆ ಇದೀವಿ ಸತ್ಯ ಹೊರಗೆ ಬಂದೇ ಬರುತ್ತೆ ಒಳ್ಳೆ ರೀತಿ ತನಿಖೆ ಆಗ್ತಾ ಇರ್ತಾನೆ ಅಲ್ವಾ ಪ್ರತಿಯೊಬ್ಬರೂ ತನಿಖೆ ಮಾಡ್ತಾ ಇದ್ದಾರೆ ಒಂದಲ್ಲ ಒಂದರಲ್ಲ ಸಿಕ್ಕಾಗ್ತೀರಾ ಯಾರಾದ್ರು ತಪ್ಪು ಮಾಡಿ ಸಿಕ್ಕಾಕಿ ನಾವ್ ಹೆಂಗು ಷಡ್ಯಂತ್ರ ಮಾಡಿಲ್ಲ ನಾವೇ ದೇವಸ್ಥಾನ ತ್ಯಾಜ್ ಮಾಡುವ ಕೆಲಸನೂ ಮಾಡಿಲ್ಲ ನಾವು ಇವತ್ತು ಅವತ್ತು ಒಂದೇ ರೀತಿಯಲ್ಲಿ ಇದ್ದೀವಿ ಅವರ ರೀತಿಯಲ್ಲಿ ಅದೊಂದು ಇದೊಂದು ನಾವು ಹೇಳಲಿಕ್ಕೆ ಬರ್ತಾ ಇಲ್ಲ ನೇರವಾಗಿ ಇದ್ರು ಏನಿದ್ರು ನೇರವಾಗಿ ಹೇಳೋ ಕೆಲಸ ಹೌದು ಸುಮ್ಮನೆ ಅದು ಇದು ಹೇಳುವ ಕೆಲಸ ನಾವು ಮಾಡ್ತಾ ಇಲ್ಲ ಮತ್ತು ಭೀಮ ಹೇಳಿರೋದು ಸತ್ಯನೇ ಅದು ಅದು ಅಲ್ಲ ಅಂತಲ್ಲ ನೂರಕ್ಕೆ ನೂರು ಪರ್ಸ್ ಸತ್ಯ ಅದು ಅದು ತನಿಖೆ ಆಗುತ್ತೆ ಮುಂದಕ್ಕೆ ಅದು ಯಾರು ಯಾರು ಅವ್ರಿಗೆ ಆಮಿಷ ಕೊಟ್ಟಿರೋದು ಅವರ ಮನೆಗೆ ಹೋಗಿರೋದು ಇಲ್ಲಿ ತಮಿಳ್ನಾಡು ಮನೆಗೆ ಹೋಗಿರೋದು ಯಾರೆಲ್ಲ ಗೊತ್ತಾಗುತ್ತೆ ಹಾಂ ಒಂದು ಕಡೆಯಿಂದ ಅವನು ಎದುರಿಸಿ ಅದೆಲ್ಲ ಮಾಡ್ತಾ ಇರೋದು ತುಂಬ ಭಯ ಬಿದ್ದಿದ್ದಾನೆ ಅವನ ವಿಷಯಲ್ಲಿ ಏನು ಮಾತಾಡೋ ಹಿಂಗೆಲ್ಲ ಇಲ್ಲ ನಾವು ಈ ಅಜ್ಜಿ ಇದರ ಮಧ್ಯೆಯಲ್ಲಿ ಈ ಥರ ಒಂದು ಕೆಲಸ ಮಾಡಬೇಡಿ ಅಂತ ಈ ಅಜ್ಜಿ ಇನ್ನೊಮ್ಮೆ ಹೇಳ್ತೀನಿ ನೀವು ಇಲ್ಲ ನೀವು ಮಂಜಾ ಸ್ವಾಮಿ ಹೋಗಿ ಹೇಳಿ ಅಲ್ಲಿ ಒಂದು ವಿಡಿಯೋ ಮಾಡಿ ವೀಡಿಯೋ ಮಾಡಿ ಹೇಳಿ ಅದೇ ರೀತಿಯಲ್ಲಿ ಇವಾಗ ಎಸ್ ಐ ಟಿ ತನಿಖೆ ನಡೀತಾ ಇದೆ ಇಂಥ ಸಂದರ್ಭದಲ್ಲಿ ನೀವು ಸುಜಾತ ಇವರೆಲ್ಲ ಸೇರಿ ಏನು ಅಲ್ಲಿಂದ ದುಡ್ಡು ತಗೊಂಡಿದ್ದೀರಿ ಹಾಂ ಏನೋ ಯಶಸ್ಸು ದುಡ್ಡು ಕೊಟ್ಟಿರಿ ಅಂತ ಕೇಳೋದು ಸುದ್ದಿ ಕೇಳಿ ಬರ್ತಾ ಹೌದಾ ಅದನ್ನು ಒಂದು ಕಡೆಯಿಂದ ತೆಗೆದು ಹಾಕಿಬಿಟ್ಟು ನಮ್ಮ ಸೌಜನ್ಯ ಹೋರಾಟವನ್ನು ಒಂದು ಅಂತಕ್ಕೆ ಒಂದು ಬದಿ ತಲ್ವ ಕೆಲಸ ಮಾಡ್ತಾ ಇದ್ರೆ ಯಾವ್ದೇ ಮಾಡಿದ್ರು ಆಗಲ್ಲ ಬಿಡಿ ಸತ್ಯ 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 ನಾವ್ ಇದ್ದೀವಿ ಈಗ ಈಗ ಇದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ ಸರ್ ನೋಡಿ ನಾನು ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ಬಂದಿದ್ದು ಹೆಂಗ ಗೊತ್ತಾ ನಾನು ನಾನು ರೋಡ್ ಸೈಡ್ ಅಲ್ಲಿ ಕಟ್ಟಿರೋ ಬ್ಯಾನರ್ಗಳನ್ನ ಮತ್ತೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಡೆಸ್ತಾ ಇದ್ದ ಸಭೆಯಲ್ಲಿ ಸೇರಿರೋ ಜನರನ್ನ ನೋಡ್ಬಿಟ್ಟು ನಾನು ಬಂದಿರೋದು ಏನಕ್ಕೆ ಇಷ್ಟೊಂದು ಒಂದು ಕುತೂಹಲ ತಡ್ಕೊಳೋಕಾಗದಲ್ಲಿ ನಾನು ಬಂದಿರೋದು ಇದರಲ್ಲಿ ಏನೋ ಇದೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಈ ಕೇಸಲ್ಲಿ ಅಂತ ಹೇಳ್ಬಿಟ್ಟು ಬಂದಿರೋದು ನಾನು ಅಂಥದ್ರಲ್ಲಿ ನಾನು ಸೌಜನ್ಯ ಕೇಸನ್ನ ಇಡಿಸೋ ಕೆಲಸ ನಾನಂತೂ ನನ್ನ ಲೈಫಲ್ಲಿ ನಾನು ಹೋಗಲ್ಲ ಹೋಗೋಲ್ಲ ನನಗೆ ಬೇಕಾಗೂ ಇಲ್ಲ ಅದು ಆಮೇಲೆ ಇನ್ನೊಂದು ನೀವು ಹೇಳಿದ್ದು ಹಣ ತಗೊಂಡಿದ್ದೆ ಯೂಸ್ ಮಾಡಿದೆ ಈಗ ನಾನು ಒಂದು ಕೆಲಸ ಮಾಡ್ತೀನಿ ಯಾರು ಆ ರೀತಿ ನನ್ನ ಮೇಲೆ ಆರೋಪ ಮಾಡಿದಾರೋ ಅವರು ಬರಲಿ ಎಲ್ಲಿ ಆಣೆ ಪ್ರಮಾಣ ಮಾಡಬೇಕು ಹೇಳಿ ಧರ್ಮಸ್ಥಳಕ್ಕೆ ಬರ್ಬೇಕಾ ನಾನು ಎಲ್ಲಿ ಆಣೆ ಪ್ರಮಾಣ ಮಾಡಬೇಕು ನಾನು ಹಣ ತಗೊಂಡಿಲ್ಲ ಅಂತ ಆಣೆ ಪ್ರಮಾಣ ಆರೋಪ ಮಾಡಿದವರು ನನ್ನ ಸಾಕ್ಷಿ ಸಮೇತ ಬರಬೇಕು ಬರ್ತಾರಾ ತಯಾರಿದಾರ ಹೇಳಿ ಕೇಳಿ ಅಷ್ಟೇ ನಾನು ಹೇಳೋದು ಬೇರೆ ಏನಿಲ್ಲ ಪ್ರಕಾರವಾಗಿ ಇವಾಗ ಏನಿಲ್ಲಾಡಮ್ ಅವರು ಗೊತ್ತಿಲ್ಲ ನನ್ ಗೊತ್ತಿಲ್ಲ ಇರ್ಲಬಹುದು ಆಗಲ್ಲ ನನ್ ಗೊತ್ತಿಲ್ಲ ಅದ್ರ ಬಗ್ಗೆ ನನ್ನಲ್ಲಿ ಸಾಕ್ಷಿ ಇದ್ರೆ ನಾನು ತಗೊಂಡು ಇದ್ ಮಾಡ್ಬೋದು ಆರೋಪ ಮಾಡ್ಬೋದು ನಾನು ಸಾಕ್ಷಿ ಇಲ್ದ್ರೆ ಅವ್ರು ಹೆಂಗ್ ಆರೋಪ ಮಾಡ್ತಾರೆ ತಗೊಂಡ್ ಬರ್ಲಿ ಸಾಕ್ಷಿ ಬೇಡ ಅವ್ರ ಸಾಕ್ಷಿ ಇಲ್ಲ ಸುಮ್ ಸುಮ್ನೆ ಆರೋಪ ಮಾಡಿದ್ರ ಬರ್ಲಿ ಎಲ್ಲಿ ಆಣೆ ಪ್ರಮಾಣ ಮಾಡೋ ಕೇಳಿ ಬರ್ತೀನಿ ನಾನು ಬರ್ತೀನಿ ಸರ್ ಈಗ ನೋಡಿ ಅದೊಂದು ಕ್ವಶನ್ ಒಳ್ಳೆ ಕ್ವಶನ್ ಅದು ನಂದು ಡಿಸೆಂಬರ್ ಹೋದ ವರ್ಷ ಡಿಸೆಂಬರ್ ಅಲ್ಲಿ ನನ್ನ ಚಾನಲ್ ಬ್ಲಾಕ್ ಆಯ್ತು ಹೈಕೋರ್ಟ್ ಇನ್ನೊಂದು ನೋಟಿಸ್ ಕಳಿಸ್ಬಿಟ್ಟು ಇದೇ ವಿಚಾರಕ್ಕೆ ಸೌಜನ್ಯ ನ್ಯಾಯಪರ ಹೋರಾಟದ್ದು ಧರ್ಮಸ್ಥಳದ ವಿಚಾರದ್ದು ಎಲ್ಲ ನಾನು ವಿಡಿಯೋಗಳು ಮಾಡಿದ್ದಕ್ಕೆ ನಾನು ಇವ್ರ ಜೊತೆ ಸೇರ್ಕೊಂಡು ತುಂಬ ವೀಡಿಯೋಗಳು ಮಾಡಿದ್ದೀನಿ ಆಲ್ಮೋಸ್ಟ್ ನನ್ನ ನೂರಿಪ್ಪತ್ತಾರು ವೀಡಿಯೋ ಡಿಲೀಟ್ ಅಂತ ನನಗೆ ನೋಟಿಸ್ ಬಂದಿದೆ ಅದರಲ್ಲೂ ಕೆಲವೆಲ್ಲ ವೀಡಿಯೋಗಳು ಡಿಲೀಟ್ ಆಗಿದೆ ಇದೇ ಸುಜಾತ ಪಟ್ಟದ್ದು ನಾನು ಎರಡು ಎಪಿಸೋಡ್ ಹಾಕಿದೆ ಅದ್ರಲ್ಲಿ ಒಂದು ಎಪಿಸೋಡ್ ಇಲ್ಲ ಡಿಲೀಟ್ ಆಗಿದೆ ಒಂದೇ ಎಪಿಸೋಡ್ ಇರೋದು ಸೊ ಇದು ಹೈಕೋರ್ಟ್ ಇರೋದು ನೋಟಿಸ್ ಕಳಿಸ್ಬಿಟ್ಟು ನಮ್ಮ ಚಾನಲ್ನ ಬ್ಲಾಕ್ ಮಾಡಿದ್ದಾರೆ ಬ್ಲಾಕ್ ಮಾಡಿದ ಮೇಲೆ ನನಗೆ ಹೊಸ ಚಾನಲ್ ಮಾಡೋ ನನ್ನ ಪರ್ಸನಲ್ ವಿಚಾರಕ್ಕೆ ಬಂದರೆ ನನಗೆ ಬೇರೆ ಹೊಸ ಚಾನಲ್ ಓಪನ್ ಮಾಡೋ ತಾಕತ್ತು ಇರಲಿಲ್ಲ ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟೆ ನಾನು ಸೊ ಅದಕ್ಕೋಸ್ಕರ ನಾನು ಆಮೇಲೆ ವಿಡಿಯೋಗಳು ಹಾಕಿಲ್ಲ ಈಗ ಕೋರ್ಟಲ್ಲಿದೆ ಚಾನಲ್ ಓಪನ್ ಆಗುತ್ತೆ ಸದ್ಯದಲ್ಲಿ ಚಾನಲ್ ಓಪನ್ ಆಗುತ್ತೆ ಓಪನ್ ಆದಮೇಲೆ ನಾನು ಸಕ್ರಿಯವಾಗಿ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ ಮತ್ತೆ ಭಾಗವಹಿಸೇ ವಹಿಸ್ತೀನಿ ವೀಡಿಯೋಗಳು ಮಾಡಿ ಮಾಡ್ತೀನಿ ಅಷ್ಟೇ ಇದು ಸೌಜನ್ಯ ಹೋರಾಟದಲ್ಲಿ ಒಬ್ಬೊಬ್ಬರ ಅನುಭವನ ಹೇಳ್ತಾ ಇರೋದು ಒಂದಿಷ್ಟು ತಂಡವರು ಇದ್ದಾರೆ ಆ ದಾರಿ ತಪ್ಪಿಸಲು ಎಂಜು ಕೆಲವೊಂದು ಎಂಜಿರು ಕಾಸಿಯೋಸ್ಕ ಕೈ ಇದ್ದಾರೆ ನೀವು ಏನು ಬೇಕಾದ್ರೂ ಮಾಡಿ ಸ್ವಾಮಿ ಅವ್ರಿಗೆ ಏನಾದರೂ ಕೊಡೋ ತಕೊಳ್ಳೋ ತಕೊಳ್ಳಿ ತಿನ್ನಿ ಏನು ಬೇಕಾದ್ರೂ ಮಾಡಿ ನಮ್ಮ ಹೋರಾಟ ದಾರಿ ತಪ್ಪಿಸ್ಬೇಕಾದ್ರು ಯಾರು ಮಾಡಬೇಡಿ ಮಾಡಿದ ನಿಮಗೆ ಮುಂದಿನ ದಿನ ಅಲ್ಲಿ ಅನ್ನಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಕೊಟ್ಟೆ ಕೊಡ್ತಾನೆ ಮಾರಿ ಹಬ್ಬ ರೆಡಿ ಆಗಿ ಹಂಡ್ರೆಡ್ ಪರ್ಸೆಂಟ್ ಮಾತಿಲ್ಲ ಬೇಕಾ ಹಂಡ್ರೆಡ್ ಪರ್ಸೆಂಟ್ ಯಾರು ಬೇಕಾ ಯಾವ ರೀತಿಯಲ್ಲಿ ಬೇಕಾ ಬಿಂಬಿಸಿ ನಮಗೆ ತೊಂದರೆ ಇಲ್ಲ ಇಂದೇ ಹೇಳ್ತಾ ಇದೀವಲ್ಲ ಅಲ್ಲ ಕೆಲವೊಂದು ಮಾಧ್ಯಮವರಿಗೆ ಹಾಕಿ ಸಮಿ ಎಂದು ಬುರ್ಡೆ ಬಿರ್ಡೆ ಬಿರ್ಡೆ ಅಂತ ಹಾಕ್ತಾ ಇದ್ವ ಬುರ್ಡೆ ಅಂತ ಹಾಕ್ತಾನೆ ಇವತ್ತು ಸತ್ತಿಗೆ ಹೊರಗೆ ಬಂದಿರೋದು ಅಷ್ಟೆಲ್ಲ ಎಲ್ಲ ತನಿಖೆ ಆಗ್ತಾ ಇರೋದು ಇಲ್ಲ ಬರ್ತಾ ಇತ್ತ ಜೈನ್ ಸರ್ ಒಳ್ಳೆ ವಿಷಯ ಅದು ಜೈನ್ ಸರ್ ನಾನೊಂದು ಹೇಳ್ತೀನಿ ಕರ್ಮ ಯಾರನ್ನು ಬಿಡಲ್ಲ ಹೌದು ಕರ್ಮ ಅನುಭವಿಸ್ಬಿಟ್ಟೆ ಹೋಗೋದು ಈಗಿನ ಕಾಲದಲ್ಲಿ ಎಲ್ರು ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಂಗೆ ಅಷ್ಟೇ ಅದು ಯಾರ್ಯಾರು ಮಾಡಿದಾರೋ ಅದನ್ನ ಅನುಭವಿಸ್ತಾರೆ ಇನ್ನೇನಿಲ್ಲ ಕೆಲವರು ಕೆಲವರಂದು ಮಾದಿ ಮಾಲಿ ನಾನು ದೊಡ್ಡವರಾಗಬೇಕು ನಾನು ದೊಡ್ಡ ಇದು ಹೇಳ್ತಾ ಇದ್ದೀವಿ ಮಾತಾಡ್ತೀವಿ ಅಂತ ಹೇಳಿ ದೊಡ್ಡ ಸುದ್ದಿ ಆಗ್ಬೇಕಂತ ಮಾಡ್ತಾ ಇದ್ದೀನಿ ನಿಮ್ಮ ಕರ್ಮ ಅದು ಹೇಳ್ತಾ ಇದ್ದೀನಿ ಒಂದು ವರ್ಷ ಇರ್ಬೋದು ಅದು ಅಷ್ಟೇ ಆಮೇಲೆ ನೀವಾಗಿ ಅನುಭವಿಸ್ತಾ ಆಗ ಗೊತ್ತಾಗತ್ತೆ ಓ ಏನಕ್ಕೆ ಆ ಶಾಪ ನಾವು ತಗೊಂಡಿದ್ದೀವಿ ಅಂತ ಇವತ್ತಲ್ಲ ನಾಳೆ ನಮ್ಮ ನೋವು ನಿಮಗೆ ತಟ್ಟೆ ತಟ್ಟೆ ತಟ್ತೀವಿ ಅದರಲ್ಲಿ ಎರಡು ಮಾತಿಲ್ಲ ಅದು ನೋಡಿ ಅವತ್ತು ಗೊತ್ತಾಗುತ್ತೆ ನಾವು ಎರಡು ಮಾತಲ್ಲ ಪ್ರತಿಯೊಬ್ಬರು ನೆನೆಸ್ಕೊಳ್ಳಿ ಇರಿ ಕೆಲವೊಂದು ಮಾಧ್ಯಮರು ಆಗ್ತಾಯಿದ ಬೇಜನ ದುಡ್ಡು ತಿಂದು ಎಲ್ಲ ಮಾಡ್ತಾ ಇದಲ್ಲ ಮಾಡಿ ನಿಮಗೆ ಖುಷಿ ನಮ್ಮ ಹೆಸರಿಂದ ನಮಗೆ ನಮಗೆ ಅಂತ ಒಂದಿಷ್ಟು ಕಲಂಕ ತಂದು ನಮಗೆ ನೋವು ತಂದು ನೀವು ಸ್ವಲ್ಪ ದುಡ್ಡು ಸಂಪಾದನೆ ಮಾಡಿದರೆ ಅಷ್ಟು ನಮಗೆ ಸಂತೋಷ ಇದೆ ಗೊತ್ತಾ ನೀವು ನಮ್ಮ ಹೆಸರಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಅಮ್ಮ ಅಪ್ಪನಿಗೆಲ್ಲ ಒಂದು ಊಟ ಅದಕ್ಕೆ ನಮ್ಗೆ ಸಂತೋಷ ಇದೆ ಆ ಥರ ಆದರೂ ನಾವೊಂದು ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಖುಷಿ ಆಗಿದೆ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀನಿ ಸರ್ ಆಮೇಲೆ ಏನಾದ್ರು ಈಗ ನೀವು ಕೇಳಿರೋ ಎಲ್ಲ ಇದಕ್ಕೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಇನ್ನೇನಾದರೂ ಕ್ಲಾರಿಟಿ ಬೇಕು ಅಂದ್ರೆ ಇನ್ನ ಕೊಡೋಕೆ ತಯಾರಿದೀನಿ ಮಾಧಿಮ್ ಅಲ್ಲ ಮಾಧಿಮವ್ರು ಏನೇ ಇದ್ರೆ ಇರಿ ಅವರೇ ಬರ್ತಾರೆ ಹೌದು ಹೌದು ಬೇಕಾದ್ರೆ ನನ್ನ ನಂಬರ್ ಮಾತ್ರ ಮಾಡಬೇಡಿ ನನ್ನ ನಂಬರ್ ತಗೊಳ್ಳಿ ಏಳ್ ಏಟ್ ತ್ರೀ ಒನ್ ಜೀರೋ ಫೈವ್ ಫೋರ್ ಸಿಕ್ಸ್ ಸೆವೆನ್ ಸಿಕ್ಸ್ ಫೋರ್ ನನ್ನ ನಂಬರ್ ತೊಗೊಳ್ಳಿತ್ತು ಹೇಳಿದ್ದೀನಿ ನಾನು ತಗೊಳ್ಳಿ ಕಾಲ್ ಮಾಡಿ ಎಲ್ಲಿಗೆ ಬರ್ಬೇಕು ಹೇಳಿ ನಾನು ಬರ್ತೀನಿ ನಾನು ಕ್ಲಾರಿಟಿ ಕೊಡೋಕ್ಕೆ ತಯಾರಿದ್ದೀನಿ ಆಮೇಲೆ ಎಸ್ ಐ ಟಿಯಿಂದ ನನಗೂ ನೋಟಿಸ್ ಬಂದಿದೆ ಬಟ್ ನಾನು ಇನ್ನೂ ಹೋಗಿಲ್ಲ ಅಲ್ಲಿಗೆ ಅವರೇ ಹೇಳಿದ್ದಾರೆ ಯಾವಾಗ ಕಳಿಸ್ಬೇಕು ಯಾವಾಗ ಬರ್ಬೇಕು ಅಂತ ಹೇಳ್ತೀನಿ ಅಂತ ಹೇಳಿದಾರೆ ಅವಾಗ ಹೋಗ್ತೀನಿ ನಾನು ಇನ್ನು ಈ ಕ್ಲಾರಿಟಿನ ಅವ್ರಿಗೂ ಕೊಡ್ತೀನಿ ನಾನು ಅಷ್ಟೇ ಐದರಲ್ಲೊಂದು ಹೇಳ್ತಾ ಇದ್ರಲ್ಲ ಎಸ್ ಐ ಟಿ ವಿ ಎಸ್ ಐ ಓ ಟಿ ಎಲ್ಲ ಯೂಟ್ಯೂಬರಿಗೆ ನೋಟಿಸ್ ಕೊಟ್ಟಿದ್ದಾರೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಸ್ವಾಮಿ ನೋಟಿಸ್ ಯಾರಿಗೂ ಕೊಟ್ಟು ಕೊಟ್ಟವ್ರಿಗೆ ಹೇಳಿದ್ರು ಸರಿ ಓಕೆ ಟೈಮ್ ತಗೊಂಡಿದ್ದಾರೆ ಯಾವ ಬರ್ಬೇಕಂತ ಯಾರಿಗೂ ಆ ರೀತಿ ಏನೂ ತೊಂದರೆ ಕೊಟ್ಟಿಲ್ಲ ಅವ್ರು ಬಂದಾರ ಇವರು ಬಂದ ನನ್ನ ಪ್ರಕಾರ ಅಲ್ಲಿ ಯಾರು ಹೋಗಿಲ್ಲ ಅವ್ರ ಕರಿ ಹೋಗಲಿಕ್ಕೆ ಎಲ್ಲರೂ ರೆಡಿ ಆಗಿದ್ದೀವಿ ಅಂತ ಮಾತ್ರ ನಾವು ಹೇಳ್ತೀವಿ ಈ ರೀತಿ ಎಲ್ಲ ಸುಳ್ಳನ್ನು ಅಲಾಡಿಸ್ತದೋ ಹಬ್ಬಿಸೋದು ಸ್ವಲ್ಪ ನಿಲ್ಲಿಸಿ ಅಲ್ಲ ಮಾತ್ ಸರಿ ನಿಮ್ಮೆಲ್ಲ ನಿಮ್ಮೆಲ್ಲರ ಹೆಸರಲ್ಲಿ ಸ್ವಲ್ಪ ಊಟ ಊಟ ಮಾಡ್ತಾ ಇರಬಹುದು ಊಟ ಮಾಡ್ಲಿ ಅಲ್ವ ಸರ್ ಸಂತೋಷವಾಗಿ ಆರಾಮಾಗಿರಿ ಅಂತ ನಾವ್ ಹೇಳ್ತಾ ಇದೀವಿ ನಮ್ಗೆ ಏನು ಟೆನ್ಷನ್ ನಾವು ಆರಾಮಾಗಿದ್ದೀವಿ ಈ ಕೆಲವೊಂದು ಮಾಧ್ಯಮದಲ್ಲಿ ಯಾವಾಗ ಜೈಲ್ ಹಾಕಿಲ್ಲ ಏನಕ್ಕೆ ಜೈಲ ಹಾಕಿಲ್ಲ ಅವ್ರ ಜೈಲ್ ಹಾಕ್ಬೇಕಂತ ಆಯ್ತು ಸ್ವಾಮಿ ಬನ್ನಿ ನೋಟಿ ಒಂದು ಆಡಂಬರವಾಗಿ ಹೋಗೋಣ ನಾವು ಹೋಗ್ತೀವಿ ನೀವು ಬರುವ ಸಿಕ್ತಾ ಇಲ್ಲ ನಮ್ಮನ್ನು ಕಳ್ಸೋಕ್ಕೆ ಬನ್ನಿ ನಿಮ್ಮ ಮೀಡಿಯಾ ಎಲ್ಲ ಇಟ್ಕೊಂಡು ಬನ್ನಿ ನೋಡಿ ಒಂದು ವಿಷಯ ಹೇಳ್ತೀವಿ ಯಾರನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆ ಅಪ್ರಾಪ್ತ ಐಸ ಮಕ್ಕಳನ್ನು ಅತ್ಯಾಚಾರ ಮಾಡಿ ನಾವು ಹೋಗ್ತಾ ಇಲ್ಲ ಅತ್ಯಾಚಾರಿಗಳ ವಿರುದ್ಧ ತೊಡೆ ತಟ್ಟಿ ಹೋಗ್ತಾ ಇರೋದು ಅತ್ಯಾಚಾರಿಗಳನ್ನ ಎಳೆಮುರಿ ಕಟ್ಟಬೇಕಂತ ಹೇಳ್ತದೆ ಮಾತ್ರ ನಾವು ಹೇಳ್ತೀವಿ ಅದು ಅದೊರ್ತು ನಿಮ್ಮ ಥರ ಅತ್ಯಾಚಾರ ಸಪೋರ್ಟ್ ಮಾಡಿ ಎಂಜುರ ಕಾಸಿಗೆ ನಾವು ಕೈ ಅಲ್ಲ ಸ್ವಾಮಿ ನಿಯತ್ತಾಗಿ ಹಿಂದಿನ ತಾರಕ ನಮ್ಮ ಹೋರಾಟವನ್ನು ಮಾಡ್ತಾ ಇದೀವಿ ಅದು ಸಾಕು ನಮಗೆ ಅದು ಅದೊಂದು ತೃಪ್ತಿ ಇದೆ ನಮಗೆ ನನಗೆ ನನ್ನ ಮನೆಗೂ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೂ ತೃಪ್ತಿ ಇದೆ ಅದು ಸಾಕು ನಮಗೆ ಅದಕ್ಕೆ ಜಾಸ್ತಿ ಏನ್ ಬೇಕ್ರಿ ದುಡ್ಡು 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 ತಗೊಂಡಿದೆ ಅಂತ ಯಾರೆಲ್ಲ ಹೇಳ್ತಾ ಇದೆ ಎಲ್ಲ ಮೇಲೆ ಕೇಸ್ ಮಾಡ್ತೀವಿ ಇವಾಗ ನೋಡಿ ಯಾರೆಲ್ಲ ದುಡ್ಡು ತಗೊಂಡು ಹೇಳ್ತಾ ಇರೋದು ನಾವು ನಮ್ಮ ಕಷ್ಟ ನಮಗೆ ಗೊತ್ತಿ ಏನಂತ ನಮಗೆ ಯಾರೋ ಈ ಯಾರೋ ಉಂಡಿ ಹಾಕೋ ದುಡ್ಡು ಕೊಡ್ಲಿಕ್ಕೆ ಯಾರು ಇಲ್ಲ ನಾವು ತಗೊಳ್ಳಿಕ್ಕೆ ಹೋಗ್ತಾ ಇಲ್ಲ ಯಾನಪ್ಪ ಹೊಗಳ್ತಾ ಇದ್ದಾನೆ ಕುಸುಮಕ್ಕನ ಹಾಕೊಂಡು ಒಂದು ಕೋಟಿ ನಲವತ್ತು ಲಕ್ಷ ಬಂತದ ತಂದು ತೋರಿಸ್ಬೇಕಾದೆ ನೀನು ತೋರಿಸಲೇಬೇಕು ನೀನು ಬಿಡೋಲ್ಲ ನೀನು ಯಾವ ಇದ್ದಾನೆ ಮತ್ತೆ ಹಾಕೊಂಡಿಗೆ ಇಷ್ಟು ಬಂತಂತ ಅವರು ಜಾಗ ಮಾಡಿದ ರೆಕಾರ್ಡ್ ತೋರಿಸ್ತೀವಿ ಏನು ಅಷ್ಟು ದುಡ್ಡು ಬಂದ್ರೆ ಏನ ಇದು ಯಾವ್ದೋ ಇನ್ಕಮ್ ಟ್ಯಾಕ್ಸ್ ಅವರುತ್ತಾರ ನಿಮ್ಮ ಜನ್ಮಕ್ಕೆಲ್ಲ ಈ ತರ ಬೊಗತ ಆಗ್ಯಲ್ಲ ನಾಚಿಯಮಾನ ಮರ್ಯಾಲೆ ನಿಮ್ಮ ಯೋಗ್ಯತೆಗೆ ಬೇರೆ ಯಾರಿಗಾದ್ರು ಏನಾದ್ರು ಡೌಟ್ ಇದ್ರೆ ಸುಜಾತಾ ಭಟ್ ಬಗ್ಗೆ ಏನಾದ್ರು ಮಾತಾಡ್ಬೇಕು ಅಂತಿದ್ರೆ ದಯವಿಟ್ಟು ನನ್ನ ನಂಬರ್ ಹೇಳಿದೀನಿ ನಾನು ಬರ್ಬೋದು ಮಾತಾಡಬಹುದು ಎಲ್ಲರೂ ಯಾರು ಬೇಕಾದ್ರೂ ಮುಕ್ತವಾಗಿ ಮಾತಾಡಬಹುದು ಏನ್ ತೊಂದ್ರೆ ಇಲ್ಲ ಓಕೆ ಧನ್ಯವಾದಗಳು